ಅವರು ಸುನಿಲ್ ದತ್ತು ಆ ಫಿಲ್ಮ್ ಇಟ್ಟಾಗಿದೆ ಅಲ್ವಾ ಹೌದು ಹಾ ಸರ್ ಅದು ಇಟ್ಟಾಗ್ತದೆ ಬಿಡಿ ಅವರು ಇಟ್ಟಾಗ್ತಾರೆ ಆಗ್ತಾರೆ ಮತ್ತೆ ಒಂದ ಹತ್ತು ಹದಿನೈದು ವರ್ಷದಿಂದ ಗೊತ್ತು ಅವರು ನನಗೆ ಅವರ ಮಾತು ಕಡಿಮೆ ಕೆಲಸ ಜಾಸ್ತಿ ಹಿಂದೆ ಮುನಿರತ್ನನೂ ಕೂಡ ಮಂತ್ರಿ ಆದಾಗ ಪ್ರೈಮ್ ಖಾನ್ ಮನೆ ಸಚಿವರು 20 20 ವರ್ಷನ್ನ ಕರ್ನಾಟಕ ಮುನ್ಸಿಪಾಲಟಿಗಳ ಮತ್ತು ಕೆಲವು ಇತರ ಕಾನೂನು ತಿದ್ದುಪಡಿ ವಿಧೇಯಕನ ಪರಿಹರಿಸಿದ ಸಿಂಬಾ ವಿಶಾ ಮುಂದೆ ಮನೆ ಅಧ್ಯಕ್ಷರೆ ಕರ್ನಾಟಕ ಮುನ್ಸಿಪಲ್ ಗೋಪಾಲಕೃಷ್ಣ

ಮತ್ತೆ ಅನುಕೂಲ ಆಗಲಿಕ್ಕೆ ಇದು ಬಿಲ್ ತಂದಿದ್ದಾರೆ ಈ ಬಿಲ್ಗೆ ಆಲ್ರೆಡಿ ಕಾರ್ಪೊರೇಷನ್ನಲ್ಲಿ ಆಲ್ರೆಡಿ ಬಿಲ್ ಬಂದು ಕ್ಲಿಯರ್ ಆಗಿದೆ ಸೇಮ್ ಬಿಲ್ ಮುನ್ಸಿ ಮುನ್ಸಿಪಾಲ್ಟೀಸ್ಗೆ ಆಕ್ಟ್ ಆಗಿದೆ ಈಗ ಈ ಬಿಲ್ನಲ್ಲಿ ಎಲ್ಲರಿಗೆ ಸಿಂಪ್ಲಿಫೈ ಆಗಿ ಟೆಂಪನಲ್ ಬಿಲ್ ಇದೆ ಸರ್ ಇಂಜಿನಿಯರ್ಸ್ ಆಗ್ಲಿ ಮತ್ತೆ ಅವರೇ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಲಿಕ್ಕೆ ಅವರೇ ಡೌನ್ಲೋಡ್ ಇಲ್ಲ ಎರಡೆ ಸಿನಿಮಾ ನೋಡಿದ್ದೆ ಕಿಶೋರ್ ಕುಮಾರ್ ಹಿಂದೆ ಸುನೀಲ್ ದತ್ ಮುಂಚೆ ಪಬ್ದಲ್ಲಿ ಸುರೇಶ್ ಕಿಶೋರ್ ಕುಮಾರ್

ಒಂದು ಹತ್ತು ಹದ್ನೈದು ವರ್ಷದಿಂದ ಗೊತ್ತವ್ರು ನನಗೆ ಅವರ ಮಾತು ಜಾಸ್ತಿ ಹಿಂದೆ ಮುನಿರತ್ನನೂ ಕೂಡ ಮಂತ್ರಿ ಆದಾಗ ಮಂತ್ರಿ ಆಗಿದ್ರು ಅವಾಗ ಬಿಲ್ ಬಂದಾಗ ಓ ಅದು ಹಣ ನಾನು ಮಾಡೋಲ್ಲ ನೀವೇ ಮಾಡ್ಬಿಡಿ ಅಂತ ಹೇಳ್ತಾ ಇದ್ದೆ ನಾನು ಹೇಳಿದೆ ಕಲಿಬೇಕು ಕೂತ್ಕೊ ನೀನು ಏನು ತಪ್ಪನ ಮಾತಾಡು ಮಾತಾಡು ನಾನು ಈಗ ವಿರೋಧ ಪಕ್ಷದ ನಾಯಕರಾಗಿದ್ದೀರಿ ಅಭ್ಯಾಸ ನೀವು ಸ್ಪೀಕರ್ ಆಗ್ತೀರಿ ಅಂತ ಕನಸು ಮನ್ಸಲ್ಲಿ ತಿಳ್ಕೊಂಡಿಲ್ಲ ಅಷ್ಟು ಸ್ಥಾನ ಕೂತ್ ಮೇಲೆ ನೀವು ಮಾತಾಡ್ತಾ ಇದ್ದೀರಾ ಹಾಗೆ ಅವ್ರು ಕಲೀಲಿ ಏನು ನಾವೇನು ಇಲ್ಲಿ ಯಾರೂ ಹೊರಗಡೆ ಯಾರೂ ಇಲ್ಲಪ್ಪ ತಪ್ಪು ಎಲ್ಲರೂ ತಪ್ಪು ಮಾಡೋವ್ರೆ ತಪ್ಪು ಮಾಡಿದವ್ರು ಈ ಪ್ರಪಂಚದಲ್ಲಿ ಯಾರು ಸ್ವಾಧ್ಯ ಇಲ್ಲ ತಪ್ಪು ಮಾಡಿದ್ದಾರೆ ಕಲಿಬೋದು ಅಭ್ಯಾಸ ಮಾಡು ಅದಕ್ಕೋಸ್ಕರನೇ ಸುರೇಶ್ ಕುಮಾರ್ ಅವ್ರು ಹೇಳಿದ್ದಾರೆ ಮಣ್ಣೆ ಮಾಡು ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪ್ಲೈನ್ ಮಾಡು ಇಲ್ಲಿ ಓಕೆ ಪಾಸ್ ಮಾಡಿಕೊಡ್ತೀನಿ ಸರ್ ಇಲ್ಲಿ ಏನಿದೆ ಇನ್ನು ಒಂದು ಟ್ರೇಡ್ ಲೈಸೆನ್ಸ್ಗೆ ಸುಮಾರು ಹೊಸ ವರ್ಡ್ಸ್ ಬಂದುಬಿಟ್ಟಿದೆ ಟ್ರೇಡ್ ಲೈಸೆನ್ಸ್ಗೆ ಅದರಲ್ಲಿ ಬಿಲ್ನಲ್ಲಿ ಇದೆ ಟ್ರೇಡ್ ಲೈಸೆನ್ಸ್ ಏನು ಐ ಟಿ ಇದೆ ಬಿ ಟಿ ಇದೆ ಬೇರೆ ಬೇರೆ ರೀತಿಯಿಂದ ಹೊಸ ಟ್ರೇಡ್ ಹಳೇನಲ್ಲಿ ಏನಾಗಿದೆ ಅಂದರೂ ಆ ಇಷ್ಟೇ ಟ್ರೇಡ್ ಲೈಸೆನ್ಸ್ಗೆ ನಮಗೆ ಅಧಿಕಾರ ಇದೆ ಇದರಲ್ಲಿ ಅದರ ಸಲಗೆ ಈ ಬಿಲ್ನಲ್ಲಿ ಸ್ವಲ್ಪ ಚೇಂಜಸ್ ಬಂದಿದೆ ಟ್ರೇಡ್ ಲೈಸೆನ್ಸ್ ಸಲಗೆ ಮತ್ತು ಪಬ್ಲಿಕ್ ಸಲಗೆ ಏನಾಗಿದೆ ಪಬ್ಲಿಕ್ ಸಲಗೆ ಒಂದು ಕೌನ್ಸಿಲ್ಗೆ ಪವರ್ ಇದೆ ಈಗ ಪ್ರೆಸೆಂಟ್ಲಿ ಕೌನ್ಸಿಲ್ನಿಂದ ಕಮಿಷನರ್ ಆಗಲಿ ಚೀಫ್ ಆಫೀಸರ್ ಆಗಲಿ ಅವರಿಗೆ ರೆಸ್ಪಾನ್ಸಿಬಿಲಿಟಿ ಕೊಡಬೇಕಂತ ಪ್ಲ್ಯಾನ್ ಈ ಬಿಲ್ನಲ್ಲಿ ಬಂದಿದೆ ಯಾಕಂದರೆ ಈಗ ಇದ್ರ ಕೌನ್ಸಿಲ್ನಲ್ಲಿ ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸಲಾಗೆ ಮೀಟಿಂಗ್ ಆಗ್ತದೆ ಅಲ್ಲಿ ಪಬ್ಲಿಕ್ ಇಲ್ಲಿ ಬಂದು ಬಂದು ಎಸ್ಪೆಷಲಿ ಬಡವರು ಬಂದು ಬಂದಲ್ಲಿ ತಿರುಗಿ ಲೇಟ್ ಆಗ್ತದೆ ಅಂತ ಈ ಬಿಲ್ನಲ್ಲಿ ಬರೀ ಮೂವತ್ತು ದಿವಸದಲ್ಲಿ ಫೈನಲೈಸ್ ಆಗಬೇಕು ಕಮಿಷನರ್ ಆಗಲಿ ಚೀಫ್ ಆಫೀಸರ್ ಆಗಲಿ ಥರ್ಟಿ ಡೇಸ್ನಲ್ಲಿ ಅವರು ಇಮಿಡಿಯೇಟ್ಲಿ ಕೊಡಬೇಕು ಇಲ್ಲಿ ಇಲ್ಲ ಅಂದರೂ ಅವ್ರ ಮೇಲೆ ಫೈನ್ ಆ್ಯಕ್ಷನ್ ಈ ಥರ ಮಾಡಬೇಕಂತ ರೂಲ್ಸ್ ರೆಗ್ಯುಲೇಷನಲ್ಲಿ ಅದು ಎಲ್ಲ ಡಿಟೇಲ್ ಬರ್ತದೆ ಗುಡ್ ಅದ್ರ ಸಲಹಾಗಿ ಈ ಆಲ್ರೆಡಿ ಈ ಬಿಲ್ ಕಾರ್ಪೊರೇಷನಲ್ಲಿ ಬಂದುಬಿಟ್ಟಿದೆ ಮುನ್ಸಿಪಾಲ್ಟೀಸ್ನಲ್ಲಿ ಇದ್ರ ಬಗ್ಗೆ ಆಲ್ರೆಡಿ ಬಿಲ್ ನಿನ್ನೆ ಚರ್ಚೆ ಆಗಿದೆ ಮುಂದೆ ತಮ್ಮ ಎಲ್ಲರದು ಸಪೋರ್ಟ್ ಆದರೂ ಇದು ಬಿಲ್ ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು